ಶಿರೂರು ಶ್ರೀಗಳು ಆಸ್ಪತ್ರೆಯಲ್ಲಿದ್ದಾಗ ಮಠಕ್ಕೆ ಬಂದಿದ್ದ ಆ ಅಪರಿಚಿತ ಯಾರು? ಉಡುಪಿಯ ಶಿರೂರು ಮಠದ ಶ್ರೀ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಗಳು ಇಹಲೋಕ ತ್ಯಜಿಸಿದ್ದನ್ನ ಇವತ್ತಿಗೂ ಅವರ ಭಕ್ತರಿಗೆ ಅರಗಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಸ್ವಾಮೀಜಿ ಅವರ ನಿಗೂಢ ಅಗಲಿಕೆ ಬಗ್ಗೆ ದಿನೇ ದಿನೇ ಹೊಸ ಹೊಸ ಕುತೂಹಲಕಾರಿ ಮಾಹಿತಿಗಳು ಹೊರಬೀಳ್ತಾನೆ ಇದೆ. ಮಠದ ಸಿಸಿಟಿವಿ ಕ್ಯಾಮೆರಾದ DVR ನಾಪತ್ತೆ ಆಗಿರೋದು ಇದೀಗ ಮತ್ತಷ್ಟು ಕುತೂಹಲ ಕೆರಳಿಸಿದೆ. ಶ್ರೀಗಳು ಆಸ್ಪತ್ರೆಗೆ ದಾಖಲಾದ ನಂತರ ಅಪರಿಚಿತ ವ್ಯಕ್ತಿಯೊಬ್ಬ ಮಠಕ್ಕೆ ಬಂದದ್ದು, ಈತನೇ DVR ಅನ್ನ ತಗೊಂಡು ಹೋಗಿರ್ಬೋದು ಅಂತ ಶಂಕಿಸಲಾಗಿದೆ. ಆದ್ರೆ ಆ DVR ನಲ್ಲಿ ಅಂತದ್ದೇನಿತ್ತು? ಅದು ನಾಪತ್ತೆ ಆಗುವಲ್ಲಿ ಆ ಅಪರಿಚಿತ ವ್ಯಕ್ತಿಯ ಕೈವಾಡ ಇದ್ಯಾ? ಅಷ್ಟಕ್ಕೂ ಆ ಅಪರಿಚಿತ ವ್ಯಕ್ತಿ ಯಾರು ಅನ್ನೋದು ಇದೀಗ ಪೊಲೀಸರಿಗೆ ಹೊಸ ತಲೆನೋವಾಗಿರೋ ವಿಷಯ. Food Poison ಕಾರಣ ಜುಲೈ 19ನೇ ತಾರೀಕು ಶಿರೂರು ಶ್ರೀಗಳು ದೈವಾಧೀನರಾದ್ರು. ಅವರಿಗೆ 55 ವರ್ಷ ವಯಸ್ಸಾಗಿತ್ತು. ಹಲವು ವಿವಾದಾತ್ಮಕ ಹೇಳಿಕೆಗಳಿಂದಾನೇ ಸುದ್ದಿ ಆಗ್ತಿದ್ದ ಶ್ರೀಗಳ ಅಗಲಿಕೆ ನಿಗೂಢತೆ ಸೃಷ್ಟಿ ಮಾಡ್ತು. ಇದು ಸಹಜ ಸಾವಲ್ಲ ಅಂತ ಅವರ ಆಪ್ತರು ಆರೋಪಿಸಿದ್ರು. ಅಷ್ಟಕ್ಕೂ ಶ್ರೀಗಳು ಆಸ್ಪತ್ರೆಗೆ ದಾಖಲಾಗ್ತಿದ್ದಂತೆ ಅವರ ಮಠಕ್ಕೆ ಅಪರಿಚಿತ ವ್ಯಕ್ತಿಯೊಬ್ರು ಬಂದಿದ್ರು ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆ ವ್ಯಕ್ತಿ ಆದ್ರೂ ಯಾರು? ಆ ದಿನ ಶಿರೂರು ಶ್ರೀ ಗಂಭೀರ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಮಲಗಿದ್ದ ಕಾರಣ ಮಠದಲ್ಲಿದ್ದವರು ಆ ವ್ಯಕ್ತಿಯ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಆದ್ರೆ ಇದೀಗ ಸಿಸಿಟಿವಿಯ DVR ನಾಪತ್ತೆ ಆದ್ಮೇಲೆ ಆ ವ್ಯಕ್ತಿ ಯಾರು ಅನ್ನೋ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಪೊಲೀಸರು ಕೂಡ ಈ ನಿಟ್ಟಿನಲ್ಲಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ಅಷ್ಟಕ್ಕೂ ಆ DVR ನಲ್ಲಿ ಏನಿತ್ತು? ಅಕಸ್ಮಾತ್ ಏನಾದ್ರೂ ಆ DVR ಪೊಲೀಸರಿಗೆ ಸಿಕ್ಕಿದ್ರೆ ಶ್ರೀಗಳ ಸಾವು ಅಸಹಜವೇ ಆಗಿದ್ರೆ ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗ್ತಿತ್ತೋ ಏನೋ, ಅಥವಾ ಆ DVR ನಲ್ಲಿ ಹಲವು ಗೌಪ್ಯ ಮಾಹಿತಿಗಳು ಇದ್ದಿರಬಹುದು. ಅದಕ್ಕೆ ಅಂತಾನೆ ಇದನ್ನ ಯಾರೋ ಒಬ್ರು ಕದ್ದಿದ್ದಾರೆ. ಶ್ರೀಗಳು ಆಸ್ಪತ್ರೆಗೆ ಸೇರ್ದಾಗ್ಲೇ ಈ ಕೆಲಸ ನಡೆದಿದೆ ಅಂದ್ರೆ ಶ್ರೀಗಳು ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದು ಯಾರಿಗೂ ಮೊದ್ಲೇ ಗೊತ್ತಿತ್ತು. ಶ್ರೀಗಳು ಆಸ್ಪತ್ರೆಗೆ ಸೇರ್ದಾಗ್ಲೇ ಈ ಕೆಲಸ ನಡೆದಿದೆ ಅಂದ್ರೆ ಶ್ರೀಗಳ ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದು ಯಾರಿಗೋ ಮೊದ್ಲೇ ಗೊತ್ತಿತ್ತು. ಅಪರಿಚಿತನೊಬ್ಬ ಮಠದ ಒಳಗೆ ಬಂದು DVR ಅನ್ನ ಕದ್ಕೊಂಡು ಹೋಗಿದ್ದು ಯಾರ ಗಮನಕ್ಕೂ ಬರ್ಲಿಲ್ವಾ? ಈ ರೀತಿ ಪ್ರಶ್ನೆಗಳು ಈಗ ಎದ್ದಿವೆ. ಇನ್ನು ಶ್ರೀಗಳಿಗಾಗಿ ಫಲಾಹಾರ ತರ್ತಿದ್ದ ಬ್ರಹ್ಮಾವರದ ಮಹಿಳೆಯೊಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. Food Poison ಕಾರಣ ಯತಿಗಳು ಹರಿಪಾದ ಸೇರಿದ್ರು ಅಂತ ಹೇಳಲಾಗ್ತಿರೋ ಕಾರಣ ಅವ್ರಿಗೆ ಆಹಾರ ಕೊಡ್ತಿದ್ದ ಮಹಿಳೆಯ ವಿಚಾರಣೆ ಮಾಡಲಾಗಿದೆ. ಮಠದ ಅಡುಗೆ ಭಟ್ರನ್ನು ಕೂಡ ಈಗಾಗಲೇ ವಿಚಾರಿಸಿದ್ದಾರೆ. ಶಿರೂರು ಶ್ರೀಗಳ ಧ್ವನಿ ಅಂತ ಹೇಳಲಾಗ್ತಿರೋ ಆಡಿಯೋ ಒಂದು ಹೊರಬಿದ್ದದ್ದು ಅದು ಮತ್ತಷ್ಟು ವಿವಾದವನ್ನ ಸೃಷ್ಟಿ ಮಾಡಿದೆ. ಅಷ್ಟ ಮಠಗಳ ಕೆಲವು ಸ್ವಾಮೀಜಿಗಳಿಗೆ ಮಾನನೀಯರ ಸಂಘ ಇತ್ತು, ಮಕ್ಕಳಿದ್ದಾರೆ ಅಂತೆಲ್ಲ ಅವರು ಮಾತಾಡಿರೋ ಆಡಿಯೋ ಇದು. ಇದು ನಿಜಕ್ಕೂ ಅವ್ರದೇ ಧ್ವನಿನಾ ಅನ್ನೋ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಪೊಲೀಸರು ಈ ಬಗ್ಗೆ ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಶಿರೂರು ಶ್ರೀ ಬದುಕಿದ್ದಾಗ್ಲೂ ಅಷ್ಟಮಠದ ಹಲವು ಸ್ವಾಮೀಜಿಗಳ ಮೇಲೆ ಆರೋಪ ಮಾಡಿದ್ರು. ಸ್ವಾಮೀಜಿಗಳಿಗೆ ಮಕ್ಕಳಿದ್ದಾರೆ, ಮಹಿಳೆಯರ ಸಂಘ ಇದೆ ಅಂತ ಹೇಳಿದ್ರು. ಅಷ್ಟ ಮಠಗಳಲ್ಲಿ ಪುತ್ತಿಗೆ ಮಠವನ್ನ ಒಂದು ಬಿಟ್ಟು ಉಳಿದೆಲ್ಲಾ ಮಠದ ಸ್ವಾಮೀಜಿಗಳು ಶಿರೂರು ಅವ್ರನ್ನ ದೂರ ಮಾಡೋದಕ್ಕೂ ಇದೇ ಕಾರಣ. ಆದ್ರೆ ಅವರು ವಿಧಿವಶರಾದ್ಮೇಲೆ Pejawara Shri ವಿಶ್ವೇಶ ತೀರ್ಥ ಸ್ವಾಮೀಜಿಗಳಿಂದ ಹಿಡಿದು ಹಲವರು ಶಿರೂರು ಶ್ರೀಗಳ ಸಾವಿಗೆ ಮದ್ಯ ಕಾರಣವಾಯ್ತೋ, ಮಾನಿನಿಯರು ಕಾರಣರಾದ್ರು ಅಂತ ಕೇಳಿದ್ದು ಉಲ್ಲೇಖನೀಯ. ಕಾವಿಯ ಮೇಲೆ ಇದೀಗ ಒಂದಿಲ್ಲೊಂದು ಆರೋಪ ಕೇಳಿ ಬರ್ತಾನೆ ಇದ್ದು ಮಠದ ಭಕ್ತರಲ್ಲಿ ಇದೀಗ ಇರುಸು ಮುರುಸು ಉಂಟು ಮಾಡಿದೆ.